ದೇವರು ನಮಗೆ ಪ್ರಾರ್ಥನೆ ಕಲಿಸಿದ್ದಾನೆ. ನಾನು ಪ್ರಾರ್ಥನೆ ಮಾಡೋದು ಏನಂತಂದರೆ, ಪ್ರಾರ್ಥನೆ ಎಂಬತಕ್ಕಂಥದ್ದು ಪರಲೋಕದ ಒಂದಾದ್ರೆ ಹೇಳ್ರಿ ಸರ್, ಒಂದು ವಚನ ಹೇಳ್ರಿ, ನಿಮ್ಮೆಲ್ಲರ ಬಾಯಾಗಿದ್ದಿದ್ದೇ ಹೇಳ್ತೀನಲ್ಲ ನಾನು. ಹಾಂ, ಪ್ರಾರ್ಥನೆ ಎಂಬುದು ಪರಲೋಕದ ಬೀಗದ ಕೈ, ಪರಲೋಕದ ಬೀಗದ ಕೈ ಅಂದರೆ ಒಂದು ಪ್ರಶ್ನೆ ಬರ್ತದೆ ಏನಂತಂದರೆ, ದೇವರು ಏನು ಕೇಳಿದ್ರು ಕೊಡ್ತಾನ? ಕೊಡ್ತಾನಂತಕ್ಕಂಥವ್ರು ನೋಡೋಣ, ಸ್ವಲ್ಪ ಎತ್ತು ತೋರಿಸ್ರಿ, ನಾನು ನಿಮ್ಮ ವಿಶ್ವಾಸ ಎಷ್ಟಿದೆ ಅಂತ. ಹೌದು, ಒಬ್ಬ ಅಮ್ಮ ಇದ್ದಾಳೆ, ನೀವು ಹೇಳ್ತೀರಿ, ನಿಮ್ಮ ಒಂದು ಇಬ್ಬರು ಆದ್ರಿ. ಕೊಡೋದಿಲ್ಲ ಅಂತಕ್ಕಂಥವ್ರು ಉತ್ತರ ಕೊಡ್ರಿ. ನಾವು ತಣ್ಣಗನೇ ಇರಬೇಕು ಇಲ್ಲ ಬೆಚ್ಚಗನೇ ಇರಬೇಕು, ಹೌದಿಲ್ಲ? ನಾವು ಹಂಗಿದ್ರೆ ಎದಕ್ಕೆ ಬರೋದಿಲ್ಲ, ಉಗುರು ಬೆಚ್ಚಗಿದ್ರೆ ಎದಕ್ಕೂ ಬರೋದಿಲ್ಲ. ಹೌದು, ದೇವ್ರು ಕೊಡ್ತಾನೆ ಅಂತಕ್ಕಂಥವ್ರು, ನಾನಂತೂ ಕೈ ಎತ್ತೀನಿ, ನಿಮ್ಗಿಂತ ಮೊದಲು ಕೈ ಎತ್ತೀನಿ, ದೇವ್ರು ಕೊಡ್ತಾನೆ ಅಂತಕ್ಕಂಥದ್ದು. ಹೌದಾ? ಹೌದು, ಎಲ್ಲರಿಗೂ ದೇವ್ರು ಕೊಡ್ತಾನೆ ಅಂತಕ್ಕಂಥದ್ದು. ಕೊಡೋದಿಲ್ಲ ಅಂತಕ್ಕಂಥದ್ದು, ಕೊಡೋದಿಲ್ಲ ಅಂತಕ್ಕಂಥವ್ರು ಯಾರಿಲ್ಲ. ಯಾರಿಗೆ ಕೊಟ್ಟಿದ್ದಾನೆ, ಯಾರಿಗೆ ಕೊಟ್ಟಿದ್ದಾನೆ ಅಂತಂದರೆ ಗೊತ್ತಿಲ್ಲ, ಯಾಕಂದ್ರೆ ತೊಗೊಂಡದ್ದು ಗೊತ್ತೇ ಇಲ್ಲ ನಮಗೆ, ಅಥವಾ ಹೆಂಗೆ ಕೊಡ್ತಾನೋ ಗೊತ್ತಿಲ್ಲ. ಅದಕ್ಕಾಗಿ ನಾವು ಹೆಂಗೆ ಯೋಚನೆ ಮಾಡಬೇಕು ಅಂತಂದರೆ, ದೇವರು ಯಾವುದಕ್ಕೆ ಕೊಡ್ತಾನೆ ಯಾವುದಕ್ಕೆ ಕೊಡೋದಿಲ್ಲ ಅಂತಕ್ಕಂಥ. ಇದಕ್ಕೆ ಎರಡು ಉತ್ತರ, ಒಂದಲ್ಲ ಉತ್ತರ. ಒಂದೇ ಕೇಳಿದರೆ ತಪ್ಪಾಗಂಗದ, ಅದಕ್ಕೆ ಎರಡು ಉತ್ತರ ಬೇಕು. ದೇವರು ಏನು ಕೇಳಿದ್ರು ಕೊಡ್ತಾನಂದ್ರೆ ಕೈನೇ ಎತ್ತಬೇಕು ನಾವು, ಏನು ಕೇಳಿದ್ರು ಕೊಡೋದಿಲ್ಲ ಅನ್ನೋದಕ್ಕೂ ಕೈ ಎತ್ತಬೇಕು ನಾವು. ಅದ್ರ ಬಗ್ಗೆ ತಿಳ್ಕೊಳ್ಬೇಕಾಗಿದೆ ನಾವು ಇವತ್ತು. ಹೌದಾ? ಒಂದು ಚಿಕ್ಕ ದೃಷ್ಟಾಂತ ಏನಂತಂದರೆ, ಒಬ್ಬ ತಂದೆ, ಒಂದು ತಾಯಿ, ಒಬ್ಬ ಪ್ರೀತಿಯ ಮಗ. ಒಬ್ಬ ತಾಯಿ, ಒಬ್ಬ ಪ್ರೀತಿಯ ಮಗ. ದೇವರು ಏನೋ ಕಡಿಮೆ ಮಾಡಿದ ನನ್ನ ತಂದೆನ ಕಿತ್ಕೊಂಡ್ಬಿಟ್ಟ. ತಾಯಿ ಇರ್ತಕ್ಕಂಥ ಒಬ್ಬ ಮಗನ ಮೇಲೆ ಅತಿಯಾದ ಆಸೆ ಇಟ್ಕೊಂಡು ಬಿಟ್ಟಳು. ಆಕೆ ದೇವರ ಭಕ್ತಳಾಗಿದ್ದಳು. ಮಗನನ್ನು ಯಾವಾಗಲೂ ಆಲಯಕ್ಕೆ ಕರ್ಕೊಂಡು ಬರ್ತಿದ್ರು, ಮಗನನ್ನು ಆಲಯಕ್ಕೆ ಕರ್ಕೊಂಡು ಬರ್ತಿದ್ರು. ಇಷ್ಟು ನೀಟಾಗಿ ಒಂದು ವರ್ಷದಲ್ಲೇ ಆ ಮಗು ಆಲಯದಲ್ಲಿ ಬಂದು ಆರಾಮ್ ಕೂತ್ಕೊಳ್ತಿತ್ತು, ದೊಡ್ಡಗಾದರೂ ಗದ್ದಲ ಮಾಡಲಾರ್ದಂತೆ. ಹಾಂ, ಗದ್ದಲ ಮಾಡಿದಾಗ ತಾಯಿ ತಲೆಗೆ ಬಡಿದು ತಿದ್ದಿ ಹೇಳ್ತಿದ್ರು, ಅಲ್ಲಿ ನೋಡು, ಅಲ್ಲಿ ಏನು ಹೇಳ್ತಾರೆ ಕೇಳು ಅಂತೇಳಿ. ಈ ರೀತಿಯಿಂದ ಚಿಕ್ಕಂದಿನಿಂದ ಪ್ರತಿಯೊಂದೊಂದು ತಾಯಿಗಳು ಇದನ್ನು ಗಮನ ಮಾಡಬೇಕು. ಯಾಕಂತಂದರೆ ಮನೆಯ ಮೊದಲು ಪಾಠಶಾಲೆ ತಾಯಿ.